ನಮಸ್ಕಾರ, ನಾನು ಧೃತಿ ಅಂತ. ನಾವು RV ಯೂನಿವರ್ಸಿಟಿಯಿಂದ ಬಂದಿದ್ದೀವಿ. ನಿನ್ನೆ ಮತ್ತು ಇವತ್ತು ವಾಲಂಟಿಯರಿಂಗ್ಗೋಸ್ಕರ ಅಂತ ಬಂದಿದ್ದೀವಿ. ಪ್ಲಾಸ್ಟಿಕ್ ಕಮ್ಮಿ ಬಳಸಬೇಕು ಅಂತ ನಮ್ಮ ಉದ್ದೇಶದಿಂದ ಎಲ್ಲರಿಗೂ ಪೇಪರ್ ಬ್ಯಾಗ್ಸ್ ಹಂಚ್ತಾ ಇದ್ದೀವಿ. ಗ್ಲೂ ಉಪಯೋಗಿಸದೆ ಮಾಡಿರೋ ಪ್ಲಾಸ್ಟಿಕ್ ಬ್ಯಾಗ್ಸ್ನ ಹಂಚಿ ಮತ್ತು ಪ್ಲಾಸ್ಟಿಕ್ ಉಪಯೋಗಿಸ್ಬೇಡಿ ಅಂತ ಮಾರ್ಚ್ ಕೂಡ ಮಾಡ್ತಾ ಇದ್ದೀವಿ ಪಬ್ಲಿಕ್ ಅವೇರ್ನೆಸ್ಸಿಗೆ. ಮತ್ತು ಸರ್ವೆ ಕೂಡ ಮಾಡ್ತಾ ಇದ್ದೀವಿ. ವೆಂಡರ್ಸ್ ಹಿಂಗೆ ಮಾರ್ತಾ ಇದ್ದಾರೆ, ಹಿಂಗೆ ಬಿಸ್ನೆಸ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆಯಾ ಇಲ್ವಾ ಎಲ್ಲ ಕೇಳಿಕೊಂಡು, ಅವ್ರು ಎಲ್ಲಿಂದ ಬಂದಿದ್ದಾರೆ, ಏನಕ್ಕೆ ಬಂದಿದ್ದಾರೆ ಎಲ್ಲ ಕೇಳಿಕೊಂಡು, ಚೆನ್ನಾಗಿ ನಡೀತಾ ಇದೆಯಾ ಅಂತ ಕೇಳಿಕೊಂಡು ಒಂದು ಇನ್ಫಾರ್ಮೇಷನ್ ಗ್ಯಾದರ್ ಮಾಡೋಕ್ಕೆ ಸರ್ವೆ ಕೂಡ ನಡೆಸ್ತಾ ಇದ್ದೀವಿ.
ನನ್ನ ಹೆಸರು ಅನೂಪ್. ಸೊ ನಾನು ಟೀಮು RV ಯೂನಿವರ್ಸಿಟಿಯಿಂದ ಬಂದಿರೋದು, NSS RV ಯೂನಿವರ್ಸಿಟಿಯಿಂದ. ಸೊ ನಾವು ಮೇಯ್ನ್ ಥೀಮ್ ಬಂದ್ಬಿಟ್ಟು ಇವತ್ತು ಪೇಪರ್ ಯೂಸ್ ಮಾಡಿ, ಪ್ಲಾಸ್ಟಿಕ್ ಬಿಡಿ, ಪರಿಸರ ಉಳಿಸಿ ಅಂತ ಥೀಮ್ ಇಟ್ಕೊಂಡು ಎಲ್ಲರಿಗೂ ಪೇಪರ್ ಹಂಚ್ತಾ ಇದ್ವಿ, ಪೇಪರ್ ಬ್ಯಾಗ್ಸ್ ಯೂಸ್ ಮಾಡಿ ಅಂತ. ಸೊ ಇಲ್ಲಿ 50-50 ಬ್ಯಾಗ್ಸಿಂದು ಒಂದು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ವೆರಿ ಸಿಂಪಲ್ ಆಗಿರೋದು, ವಿತೌಟ್ ಗ್ಲೂ ಮಾಡಿರೋ ಬ್ಯಾಗ್ಸು. ಆಲ್ಮೋಸ್ಟ್ ಪ್ರತಿ ವೆಂಡರ್ಗೂ ಇಲ್ಲಿ ಕಡಲೆಕಾಯಿ ಮಾರೋರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಇಲ್ಲಿವರೆಗೂ.
ಸೊ ನಾವು ಬರೀ ವಾಲಂಟಿಯರಿಂಗ್ ಮಾಡ್ತಾ ಇರೋದು. ಸಂಪಂಗಿ ಅಂತ ಒಂದು ಫೌಂಡೇಶನ್ ಇದೆ, ಅವ್ರ ಜೊತೆ ಟೈಅಪ್ ಮಾಡಿ ನಾವು NSS RV university ಅವರು ಬಂದ್ಬಿಟ್ಟು ನಮ್ಮ ಕಡೆಯಿಂದ ಒಂದು 50 ವಾಲಂಟಿಯರ್ಸ್, 30 ವಾಲಂಟಿಯರ್ಸ್ ಬಂದ್ಬಿಟ್ಟು ಕೆಲಸ ಮಾಡ್ತೀವಿ ಅಂತ ಗ್ಯಾರಂಟಿ ಕೊಟ್ಟು ನಿನ್ನೆ ಮತ್ತು ಇವತ್ತು 1 ಗಂಟೆಯಿಂದ 7 ಗಂಟೆ ತನಕ ಇದ್ದೀವಿ ಇವತ್ತು. ಸೊ ಇವತ್ತು 7 o'clock ತನಕ ಇರ್ತೀವಿ ಅಷ್ಟೇ. ಅದೇ ಪರಿಸರ ಉಳಿಸ್ಬೇಕು, ಪ್ಲಾಸ್ಟಿಕ್ ಬ್ಯಾಗ್ನ ಕಮ್ಮಿ ಬಳಸಬೇಕು ಅಂತ ನಾವು ಉದ್ದೇಶದಿಂದ ಬಂದಿದ್ದೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.